ಇಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಬಂದದ. ಈ ಸಿದ್ದರಾಮಯ್ಯ ಸುಳೆ ಮನೆವ ಇಲ್ಲಿ ಅವ್ನ ವಿಧಾನಸೌಧದಾಗ ಕುಂತು ಪಾಕಿಸ್ತಾನ್ ಜಿಂದಾಬಾದ್ ಅಂತಾರೆ. ಹಾಂ, ಅವ್ರಿಗೆ ಚಪ್ಪಲಿ ತೊಗೊಂಡು ಹೊಡಿಬೇಕಲ್ಲ. ನಮ್ದು ಇಂಡಿಯಾದಾಗ ನೀವು ಪಾಕಿಸ್ತಾನ್ ಜಿಂದಾಬಾದ್ ಅಂತಂದ್ರೆ ನಾವು ಒಂದು ಒಂದು ವಿಧಾನಸೌಧದಾಗ ನೀವು ಕುಂತು ಈ ಪಾಕಿಸ್ತಾನ್ ಜಿಂದಾಬಾದ್ ಅಂತಂದ್ರೆ ಈಗ ಅವ್ರಿಗೆ ಸಪೋರ್ಟ್ ಹೆಂಗೆ ಮಾಡ್ಬೇಕು ಸರ್ ಹೇಳ್ರಿ?
ಸರ್ ನಮಸ್ತೆ, ನಿಮ್ಮ ಹೆಸರು?
ಶ್ರೀಕಾಂತ್ ಎಕ್ಲಾರಿ, ಠಾಣಾ ಕುಷ್ಣೂರ್.
ಈಗ ಓಕೆ, ಲೋಕಸಭಾ ಎಲೆಕ್ಷನ್ ಬಂತ್ರಿ.
ಹೌದ್ರಿ.
ನಿಮ್ಮ ಪ್ರಕಾರ ನಮ್ಮ ದೇಶದ ಪ್ರಧಾನಮಂತ್ರಿ ಯಾರಾಗ್ಬೇಕಂತ?
ಮೋದಿ.
ಯಾವ ಕಾರಣಕ್ಕೆ ನರೇಂದ್ರ ಮೋದಿ ಅವ್ರು ಆಗ್ಬೇಕು?
ಅವರು ನಮ್ಮ ದೇಶ ಅಭಿವೃದ್ಧಿ ಮಾಡ್ಯಾರ ಸರ್.
ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಐತಿ, ಅವ್ರ ಆಡಳಿತದ ಬಗ್ಗೆ ನಿಮ್ಗೆ ಏನ್ ಹೇಳ್ಬೇಕಂತ ಸಿದ್ದರಾಮಯ್ಯ ಅವ್ರ ಆಡಳಿತ?
ಹ್ಞೂ. ಅವರ ಕಾಂಗ್ರೆಸ್ ಆಡಳಿತ ನಮಗೆ ಬೇಡ ಸರ್.
ಈಗ ನರೇಂದ್ರ ಮೋದಿ ಅವರೇ ಯಾಕೆ ಆಗ್ಬೇಕು ಮ್ಯಾಗ?
ಅವರೆಲ್ಲ ಎಲ್ಲ ಜನಗಳಿಗೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಅವರ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಮಾಡ್ಯಾರ ಸರ್.
ಈಗ ರಾಹುಲ್ ಗಾಂಧಿ ಅವ್ರಿಗೆ ಯಾಕೆ ಒಂದ್ ಚಾನ್ಸ್ ಕೊಡಬಾರ್ದು?
ಅವ ಪಪ್ಪು ಸುಳೆ ಮನೆ ಅನ್ರಿ ಅವ. ಪಪ್ಪು ಅದನ್ರಿ ಅವ.
ಈಗ ಸಿದ್ದರಾಮಯ್ಯನವರು ಈಗ ಕರ್ನಾಟಕದ ಆಡಳಿತ.
ಸಿದ್ದರಾಮಯ್ಯ ಅವ ನಮ್ಮದು ರೈತರದು 4,000 ರೂಪಾಯಿ ಕಿತ್ಕೊಂಡ್ರಿ. ಬಿಟ್ಟಿ ಭಾಗ್ಯ ಕೊಟ್ಟು 4,000 ರೂಪಾಯಿ ನಮ್ಮ ರೈತರದ್ದು. ನಾನು ಒಬ್ಬ ರೈತ್ರಿ. ಅವ ನಮ್ಮ ರೈತ ಏನು ಮಾಡ್ಯಾನ, ರೈತರದ್ದು 4,000 ರೂಪಾಯಿ ಕಿತ್ಕೊಂಡಾನ. ಅದೆಲ್ಲ ಅವು ಏನು ಯಡಿಯೂರಪ್ಪ ಏನು ಮಾಡ್ರಲ್ಲ 4,000 ರೂಪಾಯಿ ಅದೆಲ್ಲ ಕಿತ್ಕೊಂಡಾನ ಸರ್.
ಕಿಸಾನ್ ಸಮ್ಮಾನ್, ಕಿಸಾನ್ ಸಮ್ಮಾನ್.
ಹಾಂ, ಕಿಸಾನ್ ಅದು ಎಲ್ಲ ಕಿತ್ಕೊಂಡ್ರಿ. ಆ ಸುಳ್ಳು ನಾವು ಯಾಕೆ ಊಟ ಹಾಕ್ಬೇಕ್ರಿ? ನಮ್ಗೆ ರೈತರಿಗೆ ನೀವು ಕೊಡ್ರಲ್ಲ, ನೀವು ಕೊಡ್ರಿ, ನಾನು ಬೇಡ ಅಂತ ನೀವು ಫ್ರೀಯಾಗಿ ಏನೂ ಕೊಡ್ಬೇಡ್ರಿ ಎಲ್ಲ. ನೀವು ಈಗ ನೋಡ್ರಿ, ನಾವು ಹುಡ್ಕುರಿದ್ದೆವು, ನೀವು ಎಲ್ಲ ರೇಟ್ ಹೆಚ್ಚು ಮಾಡಿ ನೀವು ನಿಮ್ಮ ಬಿಟ್ಟಿ ಭಾಗ್ಯ ಕೊಡ್ತಾ ಅಂತಂದ್ರೆ ನಮ್ಮ ರೊಕ್ಕ ತೊಗೊಂಡು ನಮಗೆ ಕೊಡ್ಲತ್ತಿರಲ್ಲ ನೀವು. ಏನು ಬೇರೆ ರೊಕ್ಕ ತೊಗೊಂಡು ಕೊಡ್ಲತ್ತೀರಿ? ನಿಮ್ಮ ಅಪ್ಪನ, ನಿಮ್ಮ ಅವ್ವನ ಅಪ್ಪನ ಆಸ್ತಿ ಮಾರಿ ನೀವು ರೊಕ್ಕ ಕೊಡ್ಲತ್ತೀರನ? ಕೊಡ್ಲತ್ತಿಲ್ಲಲ್ಲ. ಹಾಂ, ಅದ ಕಡೆಯಿಂದ ನಮ್ಮ ರೈತರು, ನೀವು ರೈತರಿಗೆ ಕೊಡ್ರಿ, ಏನು ಕೊಡೋದ ನೀವು ರೈತರಿಗೆ ಕೊಡ್ರಿ, ಬೇರೆ ಕೊಡಕ್ಕೆ ಹೋಗ್ಬೇಡ್ರಿ. ಇದೇ ನೋಡ್ರಿ ಕಾಂಗ್ರೆಸ್ದು, ಇದೇ ಅವ್ರ ಭಾಗ್ಯ. ಈಗ ಅದು ಏನೇ ಈಗ ತಪ್ಪ ನಿಮ್ಗೆ ಏನು ಹೇಳ್ಬೇಕು, ನೀವು ಇಂಟರ್ವ್ಯೂ ತೊಗೊಳತ್ತೀರಿ, ಈಗ ಏನು ಮಾತಾಡ್ಬೇಕು ನಂಗೆ ಗೊತ್ತಾಗ್ತಿಲ್ಲ. ಅವ್ರಿಗೆ ಇಷ್ಟು ಬೈಬೇಕು ಅನ್ಸ್ತದ ಸರ್, ನನ್ನ ಮನ್ಸಿನಾಗಿನ ಮಾತು ಇಷ್ಟು ಬೈಬೇಕು ಅನ್ಸ್ತದ. ಈಗ ನೀವು ಪಾಕಿಸ್ತಾನ ನೋಡ್ರಿ, ನಮ್ದು ಇಂಡಿಯಾದಾಗ ನೀವು ಪಾಕಿಸ್ತಾನ್ ಜಿಂದಾಬಾದ್ ಅಂತಂದ್ರೆ ನಾವು ಒಂದು ಒಂದು ವಿಧಾನಸೌಧದಾಗ ನೀವು ಕುಂತು ಈ ಪಾಕಿಸ್ತಾನ್ ಜಿಂದಾಬಾದ್ ಅಂತಂದ್ರೆ ಈಗ ಅವ್ರಿಗೆ ಸಪೋರ್ಟ್ ಹೆಂಗೆ ಮಾಡ್ಬೇಕು ಸರ್ ಹೇಳ್ರಿ? ಅವ್ರಿಗೆ ಹೆಂಗೆ ಸಪೋರ್ಟ್ ಮಾಡ್ಬೇಕು ನಾವು? ಇದು ಇಂಡಿಯಾದನಾ ಪಾಕಿಸ್ತಾನ ಅದ ಹೇಳ್ರಿ?
ಇಂಡಿಯಾ ಐತ್ರಿ.
ಹಾಂ, ಮತ್ತು ಅವ್ರಿಗೆ ನಾವು ಈಗ ಇಂಥ ಕಾಂಗ್ರೆಸ್, ಈಗ ಅವ್ರಿಗೆ ಏನು ಹೇಳ್ಬೇಕು, ಕಾಂಗ್ರೆಸ್ ಈಗ ಮೊದಲು ಇಂಡಿಯಾ, ನೆಕ್ಸ್ಟ್ ನಂತರ ನಾವು ಕನ್ನಡಿಗರು, ನಾವು ಮರಾಠಿಯವರು, ನಾವು ತೆಲುಗು ಅವರು, ನಾವು ಬಂಗಾಳಿಯವರು.
ಓಕೆ. ಭಾರತೀಯರು. ಮೊದಲಿಗೆ ನಾವು ಭಾರತೀಯರು.
ಮೊದಲಿಗೆ ನಾವು ಭಾರತೀಯರು. ಅಂತ ರಂಡಿ ಮಕ್ಕಳು ಬಂದು ನಮ್ಮಲ್ಲಿ ಈಗ ಇಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಬಂದದ. ಈ ಸಿದ್ದರಾಮಯ್ಯ ಸುಳೆ ಮನೆವ ಇಲ್ಲಿ ಅವ್ನ ವಿಧಾನಸೌಧದಾಗ ಕುಂತು ಪಾಕಿಸ್ತಾನ್ ಜಿಂದಾಬಾದ್ ಅಂತಾರೆ. ಹಾಂ, ಅವ್ರಿಗೆ ಚಪ್ಪಲಿ ತೊಗೊಂಡು ಹೊಡಿಬೇಕಲ್ಲ. ನಾವು ಭಾರತೀಯರಲ್ಲ, ನಾವು ಭಾರತೀಯರು ಇದ್ರ ಮ್ಯಾಗ ನಾವು ಅವ್ರಿಗೆ ಚಪ್ಪಲಿ ತೊಗೊಂಡು ಹೊಡಿಬೇಕಲ್ಲ. ಹಾಂ, ಅಂದರಿಗೆ ಹೊಡಿಬೇಕಲ್ಲ, ಅಂದರಿಗೆ ಹೊಡಿಬೇಕಲ್ಲ.